ಹಿಂದಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಸಿ ಪುರುಷೋತ್ತಮರವರು ಮತ್ತು ಅವರ ತಂಡ ಹೆಸರನ್ನು ಕೂಡ ನಾನು ಪ್ರಸ್ತಾಪ ಮಾಡಲಿಕ್ಕೆ ಹೋಗೋದಿಲ್ಲ. ಅವರೆಲ್ಲರೂ ಅವರೆಲ್ಲರೂ ಕೂಡ ಇಷ್ಟೊಂದು.
ನಮಗೆ ಎಲ್ಲ ರೀತಿಯ ಸಹಕಾರ ನೀಡಿರ್ತಕ್ಕಂಥದ್ದು ಜಿಲ್ಲಾಡಳಿತ.
ಸ್ನೇಹಿತರೆ, ಬನ್ನಿ ಇವತ್ತ ಪತ್ರಕರ್ತರ ರಾಜ್ಯ ಸಮ್ಮೇಳನ ತುಮಕೂರು ದಲ್ಲಿ ನಡೆದಂತ ಈ ಒಂದು ತೋಟಗಾರಿಕೆ ಇಲಾಖೆಯಲ್ಲಿ ಏನೇನು ವಿಶೇಷತೆಗಳು, ಯಾವ್ಯಾವ ತಳಿಗಳ ಹಣ್ಣುಗಳದಾವೆ, ಯಾವ್ಯಾವ ತಳಿಗಳ ಗಡ್ಡೆ, ಗೆಣಸು, ಕಾಯಿಗಳನ್ನು ಏನೇನಿದೆ ಅದೆಲ್ಲದರ ಜೊತೆಗೆ ಇನ್ನೊಂದು ವಿಶೇಷ, ಈ ಕಲ್ಪತರುನಾಡಲ್ಲಿ ಈ ತೆಂಗಿನ ಚಿಪ್ಪಲ್ಲಿ ಏನೇನು ವಸ್ತುಗಳನ್ನ ಮತ್ತು ಆಕಾರದ ವಸ್ತುಗಳನ್ನ ಮಾಡಿ ಇವತ್ತು ಬಿಸಾಕಂತ ತೆಂಗಿನ ಚಿಪ್ಪಲ್ಲಿ ಏನೇನು ಮಾಡಿದ್ದಾರೆ ಅನ್ನೋದನ್ನ ನಿಮ್ಗೆ ತೋರಿಸ್ತಿದ್ದಾನೆ.
ಜಿಲ್ಲಾಡಳಿತ ಕೂಡ ಅಭಿನಂದನೆ ಸಲ್ಲಿಸ್ತಾ, ಮಾನ್ಯ ಜಿಲ್ಲಾಧಿಕಾರಿಗಳಾದಂತಹ ಶಿವ ಕಲ್ಯಾಣ ಮೇಡಮ್ ಅವ್ರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಪ್ರೀತಿಪೂರ್ವಕವಾದ ಸ್ವಾಗತವನ್ನ ಜಿಲ್ಲಾಧಿಕಾರಿಗಳಿಗೆ ಕೋರ್ತಾ ಇದ್ದೇವೆ. ಹಾಗೆಯೇ ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಹಣಾಧಿಕಾರಿಗಳು, ಸುಧಾ ಪತ್ರಕರ್ತರ ಸ್ನೇಹಿಗಳು ಎಲ್ಲ ರೀತಿಯಿಂದಲೂ ಕೂಡ ನಮಗೆ ಪ್ರೋತ್ಸಾಹವನ್ನು ಮಾಡ್ತಕ್ಕಂಥ ಜಿ ಪ್ರಭು ಅವರಿಗೂ ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದೇವೆ.
ಬನ್ನಿ, ಇಲ್ಲಿ ತೋರಿಸ್ತಾ ಇದ್ದೀನಿ, ಬನ್ನಿ, ಹಾಗೆ ಬನ್ನಿ
ಹಾಗೆಯೇ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದಂತಹ ಕೆ ಬಿ ಅಶೋಕ್ ಅವರು ನಮಗೆಲ್ಲ ರೀತಿಯ ಭದ್ರತೆಗೆ ತುಂಬಾ ಚೆನ್ನಾಗಿ ವ್ಯವಸ್ಥೆ ಮಾಡಿರ್ತಕ್ಕಂಥವ್ರು, ಅವರು ಕೂಡ ತಮ್ಮ ಎಲ್ಲರ ಪರವಾಗಿ ಪ್ರೀತಿಪೂರ್ವಕ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಬನ್ನಿ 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 ಬನ್ನಿ. ಈಗ ನೋಡಿ, ಇದು ತೆಂಗಿನ ಮರದ ಚಿಪ್ಪು. ಸಾಮಾನ್ಯವಾಗಿ ನಾವು ತೆಂಗಿನ ಮರದ ಚಿಪ್ಪು ಕಾಯನ್ನು ನಾವು ಎಳೆನೀರು ಮತ್ತು ಕೊಬ್ಬರಿಯನ್ನು ತೆಗೆದುಕೊಂಡು ಬಿಸಾಕುವಂತ ವಸ್ತು ಇದು.
ಹಾಗೆಯೇ ಬಿ ಎಸ್ ಅವರು ತುಮಕೂರು ಮಹಾನಗರ ಪಾಲಿಕೆಯ ಆಯುಕ್ತರು, ಮಾನ್ಯ ಆಯುಕ್ತರು, ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತಾ ಇದ್ದಾರೆ.
ಸಾಮಾನ್ಯವಾಗಿ ನಾವು ಇಲ್ಲಿ ತಿಪ್ಪೆಯಲ್ಲಿ ಅಥವಾ ಒಲೆಯಲ್ಲಿ ಬಿಸಾಕುವಂತ ವಸ್ತು. ಇದರಲ್ಲಿ ಈ ಚಿಪ್ಪಲ್ಲಿ ಕಲೆಯನ್ನು ಮಾಡಿದಂತ ಬನ್ನಿ, ಹತ್ತಿರ ಬನ್ನಿ, ತೋರಿಸ್ತಾ ಇದ್ದೀನಿ. ಈ ಕಲೆಯಲ್ಲಿ
ತಿಪ್ಪೇಸ್ವಾಮಿ ಅವರು ಅವರು ಕೂಡ ಆಗಮಿಸಿದ್ದಾರೆ.
ವಸ್ತುಗಳು ಅಂದ್ರೆ ಈ ಮನೆಯಲ್ಲಿರುವಂತ ಆ ಸೌಂದರ್ಯ ವಸ್ತುಗಳಾಗಿ ಮತ್ತು ಇನ್ನ ಪೂಜಾ ರೂಮಲ್ಲಿ ಇಡ್ಬೋದು.
ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ. ಹಾಗೆ ಶ್ರೀಲಂಕಾದಿಂದ ಆಗಮಿಸ್ತಕ್ಕಂಥ
ಈಗೆಲ್ಲ ನೋಡಿ, ಪೂಜಾ ರೂಮಲ್ಲಿ ಇಡುವಂತವು ಮೂರ್ತಿಗಳನ್ನ ಅಲಂಕಾರವಾಗಿ ಮೂರ್ತಿಗಳನ್ನು ಇಡ್ಬೋದು.
ದಶರಥ್ ಬ್ಯಾರಿ ಮತ್ತು
ಈ ತರ ಎಲ್ಲ ದೇವರ ಮೂರ್ತಿಗಳನ್ನು ಇಟ್ಟುಕೊಳ್ಬೋದು.
ಸರ್ವಿಸ್ ಅವರು ಆಗಮಿಸಿದ್ದಾರೆ. ಅವರು ಕೂಡ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಕೋರ್ತೇನೆ.
ಹಾಗೆ ಈಗ ನಾವು ಬತ್ತಿ ಮತ್ತು ದೀಪನ್ನ ಅಥವಾ ಲೈಟಿನ ಮೂಲಕ ಅಲಂಕಾರವನ್ನು ಮಾಡಿದವು.
ಜಿಲ್ಲಾ ಕಾಂಗ್ರೆಸ್ ಅಧ್ಯಕ್ಷರಾಗಿರ್ತಕ್ಕಂಥ ಚಂದ್ರಶೇಖರ್ ಅವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತಿದ್ದಾರೆ.
ಇಲ್ಲಿ ನೋಡ್ರಿ, ಎಲೆಕ್ಟ್ರಿಕಲ್ ಅನ್ನು ಬಳಸಿದ್ರೆ ಅವರು.
ಅವರು ಕೂಡ ಸ್ವಾಗತ ಕೋರ್ತೇನೆ.
ಎಲೆಕ್ಟ್ರಿಕಲ್ ಅನ್ನು ಬಳಸಿ ಈ ಚಿಪ್ಪಲ್ಲಿನೇ ಈ ಲೈಟ್ ಅನ್ನು ಅಳವಡಿಸಿದ್ರೆ, ಈ ಲೈಟ್ ಅನ್ನು ಅಳವಡಿಸಿದಾಗ ಈ ಬಟನ್ ಹಾಕಿ ಈ ರಾತ್ರಿ ಹೊತ್ತಲ್ಲೂ ಭಾರಿ ಅತ್ಯಂತ ವೈಭವ ಮತ್ತು ಒಳ್ಳೆ ಕಲರ್ಫುಲ್ ಆಗಿ ಕಾಣುತ್ತೆ.
ಹಾಗೆ ಇಕ್ಬಾಲ್ ಅಹಮದ್ ಅವರು, ಕಾಂಗ್ರೆಸ್ ಮುಖಂಡರು, ಅವರು ಕೂಡ ವೇದಿಕೆಯಲ್ಲಿ ಉಪಸ್ಥಿತಿದ್ದಾರೆ. ಅವರು ಕೂಡ ಸ್ವಾಗತ. ಹಾಗೆ ಈ ಒಂದು ಕಾರ್ಯಕ್ರಮದಲ್ಲಿ ಉಪಸ್ಥಿತಕ್ಕಂಥ ನಮ್ಮ
ಹಾಗೆ ಬನ್ನಿ, ಮತ್ತೆ ಇದು ಗೃಹೋಪಯೋಗ ಕೂಡ ಆಗ್ತಾ ಇದೆ ನೋಡಿ. ಇಲ್ಲಿಗ ಈ ಈ ಕಡೆ ನೋಡಿ, ಇದು ಸೌಟು.
ರಾಜ್ಯಾಧ್ಯಕ್ಷರ ಜೊತೆಗೆ ಸಹ ಹೊಣೆಮಾಡಿರ್ತಕ್ಕಂಥ ಪ್ರಧಾನ ಕಾರ್ಯದರ್ಶಿ ವಿ ಸಿ ಲೋಕೇಶ್ ಅವರಿಗೆ ಸ್ವಾಗತ.
ಈ ನಾವು ಸಾಂಬಾರು ಗಿಂಬಾರು ಯಾವ್ದಾದ್ರು ಬಳಸ್ಕೊಳ್ಬಹುದು ಈಗ.
ಹಾಗೆಯೇ ಉಪಾಧ್ಯಕ್ಷರಾದ ಪುಂಡಲೀಕ ವಾಡಾರಿ ಅವರು, ಹಾಗೆಯೇ ಉಪಾಧ್ಯಕ್ಷರಾದ ರಮೇಶ್ ಪುಟ್ಟಪ್ಪ ಅವರು, ಭವಾನಿ ಸಿಂಗ್ ಅವರು, ಹಾಗೆ ಮಕ್ಕಳಿಗೆ ಜಯರಾಮ್ ಅವರು, ಸೋಮಶೇಖರ್ ಪ್ರಭು ಅವರು, ಹಾಗೆ ಮುರುಳಪ್ಪ ಸಾಹು ಅವರು, ಹಾಗೂ ಹರಿರಾಮ್ ಕೂಡ ಸ್ವಾಗತ.
ಯಾಕಂದ್ರೆ ಇದೊಂದು ಯಾವುದೇ ಕೆಮಿಕಲ್ ಮತ್ತು ಲೋಹಗಳು ಇರೋದಿಲ್ಲ ಇದರಲ್ಲಿ ನೋಡಿ ಎಷ್ಟು. ಯಾಕ ಪೂರ್ವಜಕರೆಲ್ಲ ಇದನ್ನೇ ನಾವು ಬಳಸಿರೋದು. ಈ ಮುಂಚೆ ಮಡಕೆ ಮತ್ತು ಚಿಪ್ಪು ಕಲ್ಲುಗಳಿಂದನೇ ನಾವು ಆ ಉತ್ಪನ್ನಗಳನ್ನ ಬಳಸಿಕೊಂಡೇ ನೂರಾರು ವರ್ಷಗಳ ಕಾಲ ಬಾಳಿದಂತ ಹಿರಿಯರು ಇದ್ದಾರೆ. ಹಾಗೆ ನೋಡಿ, ಇಲ್ಲಿ ಇಲ್ಲೊಂದು ಗಮನಿಸಬೇಕಾಗಿರೋದು ನೋಡಿ, ಈಗ ಈ ಇದು ಯಾವುದು ನೀರು, ಸಾಂಬಾರು.
ನಮ್ಮ ಜಿಲ್ಲೆಯ ಪ್ರಧಾನ ಕಾರ್ಯದರ್ಶಿಗಳಾದ ರಘುರಾಮ್ ಅವರು, ಹಾಗೆಯೇ ಈ ಒಂದು ಕಾರ್ಯಕ್ರಮ ಇಷ್ಟು ಚೆನ್ನಾಗಿ ಆಗಲಿಕ್ಕೆ ನಮಗೆ ಬೆನ್ನಿಗೆ ನಿಂತು ಸಹಕಾರ ನಮ್ಮ ರಾಜ್ಯಸಭೆಯ ಸದಸ್ಯರಾಗಿರ್ತಕ್ಕಂಥ ಟಿ ಎಸ್ ಮಧುಕರ್ ಅವರು, ಸತೀಶ್
ಈ ನಮಗೆ ಹಿಂದ್ಗಡೆ ತತ್ರಾಣಿ ಅಂತ ಇರ್ತಿತ್ತು, ಆ ಪೂರ್ವಜರೆಲ್ಲ ಮಡಿಕೆಯಿಂದ ಮಾಡ್ತಾ ಇದ್ರು. ಆ ತತ್ರಾಣಿ ನೀರು, ಈ ನೀರನ್ನ ಹಾಕಿ ನೀರನ್ನ ಹಾಕಿ ಬಳಸ್ಬೋದು, ಸಾಂಬಾರು ಹಾಕಿ ಬಳಸ್ಬೋದು. ಎಷ್ಟು ನೋಡಿ ಹೋಗ, ಇವೆಲ್ಲ ಕೆಟ್ಟು ಹೋಗುವಂತವು, ಕೆಟ್ಟು ಹೋಗಿ ತಿಪ್ಪೆ ಸೇರಬೇಕಾದಂತವು ಎಲ್ಲ ಕಚ್ಚಾ ವಸ್ತುಗಳನ್ನು ಸೇರಿ ಇವತ್ತೇನು ಮಾಡಿದಾರಲ್ಲ, ಇಂಥ ಕಲೆಗಳಿಗೆ ನಾವು ಇವತ್ತು ಹೆಚ್ಚಿನ ಆದ್ಯತೆಯನ್ನು ನೀಡಬೇಕು ಅಂತ.
ನಿಮ್ಮ ಸತೀಶ್ ಅವರು, ಹಾಗೆ ಅವರು ಶಾಂತರಾಜ್ ಅವರು, ಹರೀಶ್ ಆಚಾರ್ಯ ಅವರು, ಪರಮೇಶ್ ಅವರು, ನಮ್ಮ ರಾಜ್ಯಸಭಾ ಸದಸ್ಯರಾದ ಪರಮೇಶ್ ಸತೀಶ್ ಸ್ವಾಮಿ ಅವರು, ನಮ್ಮ ಉಪಾಧ್ಯಕ್ಷರಾಗಿರ್ತಕ್ಕಂಥ ಎಲ್ಲ ಗ್ರಾಮ ಪ್ರಸನ್ನ ಅವರು, ಕೃಷ್ಣ ಅವರು, ಹಾಗೆಯೇ ದೇವನಾಯಕ್ ಅವರು ಮತ್ತು ಇತರೆ ನಮ್ಮ ಕಾರ್ಯದರ್ಶಿಗಳಾದಂತಹ ರಂಗರಾಮಯ್ಯನವರು, ದಶರಥ ಅವರು, ಹಾಗೆ ಇಲ್ಲ ನಮ್ಮ.
ಆಮೇಲೆ ಬಳಸಬೇಕು ಕೂಡ ಇದ್ರದ್ದು. ನಾವು ಕೇವಲ ಆದ್ಯತೆ ನೀಡೋದಲ್ಲ, ಈ ಸರ್ಕಾರ ಇದು ಪ್ರೋತ್ಸಾಹ ನೀಡೋದ್ರ ಜೊತೆಗೆ ಸಾಮಾನ್ಯ ಜನಸಾಮಾನ್ಯರು ಕೂಡ ಇದನ್ನು ಬಳಸ್ಬೇಕಂತ ನಾ ಹೇಳ್ತಾ ಇದ್ದೀನಿ. ಇಲ್ಲಿ ಇವ್ರಿಗೆ ಹೇಳೋದು.
ಪರಿಷತ್ ಸದಸ್ಯರು ಆಗಮಿಸಿದ್ದಾರೆ. ವಿಧಾನ ಪರಿಷತ್ ಸದಸ್ಯರಾದಂತಹ ಚಿದಾನಂದ ಎನ್ ಗೌಡ ಅವರಿಗೂ ಸ್ವಾಗತ. ಹಾಗೆ ಡಿ ಶ್ರೀಮತಿ ಹಾಗೆ ಗೃಹ ಸಚಿವರು ಕೂಡ ಮತ್ತು ಹಾಸನ ಜಿಲ್ಲಾ ಉಸ್ತುವಾರಿ ಸಚಿವರು ಅವರಿಗೂ ಆತ್ಮೀಯವಾದಂತಹ ಸ್ವಾಗತ. ಅಧ್ಯಕ್ಷರು ಶಿವಾನಂದ ಗೌಡರು ವೇದಿಕೆಯಲ್ಲಿ ಆಸೀನರಾಗಿದ್ದಾರೆ, ಅವರಿಗೂ ಸ್ವಾಗತ. ಹಾಗೆ ಟಿ ಬಿ ಜಯಚಂದ್ರ ಅವರು ಆಗಮಿಸಿದ್ದಾರೆ. ಶಿರಾ ಶಾಸಕರು, ರಾಜ್ಯ ಸರ್ಕಾರದ ದೆಹಲಿ ವಿಶೇಷ ಪ್ರತಿನಿಧಿ, ಅವರಿಗೂ.
ಸರ್ ತೆಗೀರಿ, ವಿಡಿಯೋ ಮಾಡಕತ್ತೀರಿ ಏನು?
ಬಹುಶಃ ಸಮಾಜದ ಶೋಷಿತ ವರ್ಗಗಳಿಗೆ ಧ್ವನಿಯನ್ನ ಮತ್ತು ಜೀವನದ ಮಟ್ಟವನ್ನ ಮೇಲೆತ್ತುವಂತ ಯಶಸ್ವಿ ಪ್ರಯತ್ನವನ್ನ ಮಾಡಿ ಕರ್ನಾಟಕದಲ್ಲಿ ರಾಜ್ಯದ ಜನತೆಗೆ ಕೊಟ್ಟು ಅನೇಕ.